ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ ಏಪ್ರಿಲ್ 29ರಿಂದ ಮೇ 16 ದ್ವಿತೀಯ PUCಯ ಆ್ಯನ್ಯುವಲ್ ಎಕ್ಸಾಮ್ 2 ನಡೆಸಲಾಗುವುದು. ಸೊ ಕೆಲವೊಂದು ವಿದ್ಯಾರ್ಥಿಗಳಿಗೆ ಮಾರ್ಕ್ಶೀಟ್ನಲ್ಲಿ NC ಅಂತ ಬಂದಿದೆ, ಅಂದರೆ not completed ಅಂತ. ಸೊ ಅಂಥ ವಿದ್ಯಾರ್ಥಿಗಳಿಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಮತ್ತು ಅದೇ ರೀತಿ ಕೆಲವೊಂದು ವಿದ್ಯಾರ್ಥಿಗಳು ನನಗೆ ಇನ್ನೂ ಹೆಚ್ಚಿಗೆ ಮಾರ್ಕ್ಸ್ ಬರಬೇಕಿತ್ತು, ಇಂಪ್ರೂವ್ಮೆಂಟ್ಗೋಸ್ಕರ ಇನ್ನೊಮ್ಮೆ ಎಕ್ಸಾಮ್ ಬರೀತಾ ಇದ್ದೇನೆ ಅಂಥ ವಿದ್ಯಾರ್ಥಿಗಳಿಗೆ, ಬೋತ್ ವಿದ್ಯಾರ್ಥಿಗಳಿಗೆ ಏನಿದೆ ಇಂಗ್ಲೀಷ್ ಮೀಡಿಯಮ್ ಹಾಗೂ Kannada ಮೀಡಿಯಮ್ ಬೋತ್ ಮೀಡಿಯಮ್ ವಿದ್ಯಾರ್ಥಿಗಳಿಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಇಲ್ಲಿ ನೀವು ನೋಡ್ತಾ ಇರ್ಬೋದು. ಯೂಟ್ಯೂಬ್ನಲ್ಲಿ ಬನ್ನಿ. ಯೂಟ್ಯೂಬ್ನಲ್ಲಿ ಬಂದ ತಕ್ಷಣ Education Kannada ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ತಕ್ಷಣ ಹೋಮ್, ವಿಡಿಯೋಸ್, ಪ್ಲೇಲಿಸ್ಟ್ ಅಂತ ಇದೆ. ಅಲ್ಲಿ ಪ್ಲೇಲಿಸ್ಟ್ನಲ್ಲಿ ಹೋಗಿ ನೋಡಿದರೆ ಎಲ್ಲ ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟಂತೆ ನಾನು ಲಾಂಗ್ ಕ್ವಶನ್ಸ್ಗಳಾಗಿರ್ಬೋದು, 2 marks questions, MCQ questions with answer ಮುಖಾಂತರ ಅಪ್ಲೋಡ್ ಮಾಡಿದ್ದೇನೆ. ಅಂದರೆ ಅವೇ ವಿಡಿಯೋಗಳು ನೋಡ್ಕೊಳ್ಳಿ. ಮಾರ್ಚ್ 1ರಿಂದ ಮಾರ್ಚ್ 22 ಏನು ನಾನು ವಿಡಿಯೋಗಳು ಹಾಕಿದ್ದು ನೋಡಿ, ಅವೇ ವಿಡಿಯೋಗಳು ನೀವು ನೋಡ್ಕೊಂಡ್ರೆ ಸಾಕು. 2024 ಈ ಒಂದು ಏಪ್ರಿಲ್ 29ರಿಂದ ಮೇ 16 ಏನು ದ್ವಿತೀಯ PUC second annual exam ನಡೆಸಲಾಗುವುದು ನೋಡಿ, ಇವೇ ಕ್ವಶನ್ಸ್ಗಳಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ವಾರ್ಷಿಕ ಪರೀಕ್ಷೆಯಲ್ಲಿ ಅವೇ ಕ್ವಶನ್ಸ್ ಬರುತ್ತೆ. ನಿಮಗೆ ನೀಲಿ ನಕ್ಷೆ ಯಾವುದೇ ರೀತಿ ಬದಲಾವಣೆ ಆಗುವುದಿಲ್ಲ. Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಆಲ್ರೆಡಿ ಏನು ಪ್ರಕಟಣೆ ಮಾಡಿದ್ದಾರೆ ನೋಡಿ, ಮಾರ್ಚ್ 1ರಿಂದ ಮಾರ್ಚ್ 22ಕ್ಕೆ ಆ್ಯನ್ಯುವಲ್ ಎಕ್ಸಾಮ್ ಅಂದರೆ ಫಸ್ಟ್ ಆ್ಯನ್ಯುವಲ್ ಎಕ್ಸಾಮಕ್ಕೆ ಅದೇ ನಿಮಗೆ 2024 ಸೆಕೆಂಡ್ ಆ್ಯನ್ಯುವಲ್ ಎಕ್ಸಾಮ್ ಮತ್ತು ಥರ್ಡ್ ಆ್ಯನ್ಯುವಲ್ ಎಕ್ಸಾಮ್ಗೆ ಅದೇ ಅನ್ವಯವಾಗುತ್ತೆ. ಅಂದರೆ ಒಂದು ವರ್ಷಕ್ಕೆ ಒಂದೇ ಬ್ಲೂ ಪ್ರಿಂಟ್ ಆಗಿರುತ್ತೆ. 2023-24 new academic year ಅಂತಲೇ ಕೊಟ್ಟಿದ್ದಾರೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ನಿಮ್ಮ ಹತ್ರ 2024 ಮಾರ್ಚ್ 1ರಿಂದ ಮಾರ್ಚ್ 22 ಏನು ಆ್ಯನ್ಯುವಲ್ ಎಕ್ಸಾಮ್ ನಡೆಸಿದಾರಲ್ಲ, ಅದು ಮಾಡಲ್ ಕ್ವಶನ್ ಪೇಪರ್ ಓದ್ರಿ. ಅಂದರೆ ಇವಾಗ ಸೊಸೈಲಜಿನಲ್ಲಿ ಆಗಿರ್ಬೋದು, ಇಂಗ್ಲೀಷಿನಲ್ಲಿ ಆಗಿರ್ಬೋದು, ಕನ್ನಡನಲ್ಲಿ ಆಗಿರ್ಬೋದು, ಬಿಸಿನೆಸ್ ಸ್ಟಡೀಸಿನಲ್ಲಿ ಆಗಿರ್ಬೋದು, PCMB ಆಗಿರ್ಬೋದು, ಓಕೆ, ಅಕೌಂಟೆನ್ಸಿ ಆಗಿರ್ಬೋದು, ಕಂಪ್ಯೂಟರ್ ಸೈನ್ಸ್ ಆಗಿರ್ಬೋದು, ಸ್ಟ್ಯಾಟ್ ಆಗಿರ್ಬೋದು, ಓಕೆ, ಸೊ ಎಕನಾಮಿಕ್ ಸಬ್ಜೆಕ್ಟ್ ಆಗಿರ್ಬೋದು, ಪೊಲಿಟಿಕಲ್ ಸೈನ್ಸ್, ಕೆಲವೊಂದು ವಿಷಯಗಳಲ್ಲಿ ಎಜುಕೇಷನ್ ಸಬ್ಜೆಕ್ಟ್, ಕೆಲವೊಂದು ವಿಷಯಗಳಲ್ಲಿ NC ಅಂತ ಬಂದಿರುತ್ತೆ. ಯಾವ ಒಂದು ಸಬ್ಜೆಕ್ಟ್ನಲ್ಲಿ NC ಅಂತ ಬಂದಿದೆಯಲ್ಲ, ಮತ್ತು ಅದೇ ರೀತಿ ಯಾರೆಲ್ಲ ನನಗೆ ಇನ್ನೂ ಹೆಚ್ಚು ಮಾರ್ಕ್ಸ್ ಬರಬೇಕು ಆ ಒಂದು ಎಕ್ಸಾಮ್ ಅಂದರೆ ಪರ್ಟಿಕ್ಯುಲರಾಗಿ ಒಂದು ಎರಡು ಸಬ್ಜೆಕ್ಟ್ ಕಟ್ಟಿ ಮತ್ತೆ ಬರೆದು ಇಂಪ್ರೂವ್ಮೆಂಟ್ ಮಾಡ್ಕೋತೀನಿ ಅಂತಹ ಮಾರ್ಕ್ಸ್ ಅಂದರೆ ಇಂಪ್ರೂವ್ಮೆಂಟ್ ಮಾಡ್ಕೋತೀನಿ ಆ ಎರಡು ಸಬ್ಜೆಕ್ಟ್ಗಳಲ್ಲಿ ಅಂಥ ವಿದ್ಯಾರ್ಥಿಗಳಿಗೆ ಏನಿದೆಯಲ್ಲ, both medium, okay, Kannada medium, English medium, both medium ವಿದ್ಯಾರ್ಥಿಗಳಿಗೆ ಇಲ್ಲಿ ಏನು ನಾನು ಆಲ್ರೆಡಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ತೋರಿಸಿದ್ರಲ್ಲ ಸ್ಕ್ರೀನ್ ಮೇಲೆ, ಪ್ಲೇಲಿಸ್ಟ್ನಲ್ಲಿ ಹೋಗಿ ನೋಡ್ಕೊಳ್ಳಿ. ಅವೇ ಕ್ವಶನ್ಸ್ಗಳು ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಸುಮ್ಮನೆ ಹೋಗಿ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು ಯಾವುದು ಅಂತ ಏನಿದಿಲ್ಲ, ಬೇರೆ ಕಡೆ ಎಲ್ಲ ಕೇಳ್ತಾ ಇದ್ದಾರೆ, ನಾನು ಕೂಡ ನೋಡಿದೆ. ಸೊ ಸರ್ಚ್ ಮಾಡ್ತಾ ಇರ್ತಾರಲ್ಲ, ಡೆಫಿನೆಟ್ಲಿ ಅವೇ ಕ್ವಶನ್ಸ್ಗಳು ನಿಮಗೆ ಡೆಫಿನೆಟ್ಲಿ ಅವೇ ನೋಡೋಕ್ಕೆ ಸಿಗುತ್ತೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thank you so much.